अली फातिमा की निगाहों का तारा, चला रन में जिस दम नबी का दुलारा, था चारों ही जानिब कयामत का साया, जमीन।
ಹಿಂದೂ ಹಾಗೂ ಮುಸ್ಲಿಮ್ಸ್ ಬಾಂಧವರು ಭಾವೈಕ್ಯತೆಯಿಂದ ಮೊಹರಂ ಹಬ್ಬವನ್ನು ಆಚರಿಸಿದರು. ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದಲ್ಲಿ ಕಳೆದ ಹಲವು ವರ್ಷಗಳಿಂದ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಒಟ್ಟಾಗಿ ಪ್ರಾರ್ಥನೆ ಸಲ್ಲಿಸಿ ಹಬ್ಬ ಆಚರಿಸುತ್ತಾರೆ. ಪಂಜೆ ವಿಗ್ರಹಗಳನ್ನು ಕೂರಿಸಿ ಗುದ್ದಲಿ ಹಾಕಿದ ಒಂದನೇ ದಿನದಿಂದ ಒಂಬತ್ತನೇ ದಿನದವರೆಗೂ ಸಂಜೆ ಅಲೆದ ಕುಣಿಯಲ್ಲಿ ಬೆಂಕಿ ಹಾಕುತ್ತಾರೆ. ಹಿಂದೂ ಮತ್ತು ಮುಸ್ಲಿಮ್ಸ್ ಬಾಂಧವರು ಹಬ್ಬದ ಏಳನೇ ಮತ್ತು ಒಂಬತ್ತನೇ ದಿನದಂದು ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸುವುದು ಇಲ್ಲಿಯ ವಿಶೇಷ. ಮಕ್ಕಳಾಗದೇ ಇರುವವರು ಮಕ್ಕಳಾಗಲಿ ಎಂದು ಪ್ರಾರ್ಥಿಸಿದರೆ ಹರಕೆ ಹೊತ್ತು ನಂತರ ಮಕ್ಕಳಾದವರು ಮಗುವಿನ ತೂಕಕ್ಕೆ ತಕ್ಕಂತೆ ಬೆಲ್ಲ, ಸಕ್ಕರೆ ತೂಕ ಕೊಡುವುದು ವಿಶೇಷ. ಹಬ್ಬದ ಏಳನೇ ಮತ್ತು ಒಂಬತ್ತನೇ ದಿನದಂದು ಅಳೆದ ಕುಣಿಗೆ ಬೆಂಕಿ ಹಾಕಿ ತಮ್ಮ ಮುಖದ ಮೇಲೆ ಗಾಯ ಮೊಡವೆಗಳು ಇದ್ದವರು ಬೆಂಕಿಯಲ್ಲಿ ಉಪ್ಪು ಹುರುಳಿಕಾಳು ಹಾಕಿದರೆ ಮೊಡವೆಗಳು ಹೋಗುತ್ತವೆ ಎಂಬ ಪ್ರತೀತಿಯಾಗಿದೆ.
ನಮ್ಮ ಈ ಮೊಹರಂ ಹಬ್ಬವನ್ನು ಹಿಂದೂ ಮತ್ತು ಮುಸ್ಲಿಮ್ಸರ ಭಾವೈಕ್ಯತೆಯ ಹಬ್ಬವಾಗಿದೆ. ಈ ಹಬ್ಬವನ್ನು ಎಲ್ಲರೂ ಸೇರಿ ಒಂದಾಗಿ ಮಾಡುವಂಥದ್ದು. ಈ ಹಬ್ಬವನ್ನು ಮುಂದಿನ ಎಂದಿನ ವರ್ಷ ಹಿಂದಿನಿಂದಲೂ ಸಹ ನಡೆದು ಬಂದಂತಹ ಹಬ್ಬ. ಈ ಹಬ್ಬಕ್ಕೆ ನಾವೆಲ್ಲರೂ ಸಹ ಪ್ರೋತ್ಸಾಹದಿಂದ ಅಥವಾ ಒಂದು ಭಾವ ಭಾವೈಕ್ಯತೆಯಿಂದ ಮಾತು ಮಾಡುತ್ತಿದ್ದೇವೆ. ಇಲ್ಲಿನ ಈ ಹಬ್ಬವನ್ನು ಹರಕೆಯಿಂದ ಮಕ್ಕಳಾಗಲಿದ್ದವರಿಗೆ ಮಕ್ಕಳಾಗುವಂಥದ್ದು, ಸಂತಾನ ಭಾಗ್ಯ, ಮತ್ತೆ ಮದುವೆದು ಯೋಗ, ಮತ್ತೆ ಅಗ್ನಿಕುಂಡದಲ್ಲಿ ಹಾಕುವಂತಹ ಹುರುಳಿಕಾಳು ಮತ್ತೆ ಉಪ್ಪನ್ನು ಹಾಕಿ ಈ ಹರಕೆಯನ್ನು ನಾವು ತೀರಿಸ್ತೇವೆ. ನೈವೇದ್ಯಕ್ಕೆ ಸಕ್ಕರೆಯನ್ನು ತಂದು ಇಲ್ಲಿ ನೈವೇದ್ಯವನ್ನು ಮಾಡಿಸುತ್ತೇವೆ. ಎಲ್ಲರಿಗೂ ಸಹ ನಮಗೆ ಮೊದಲಿನಿಂದಲೂ ಸಹ ನಮಗೆ ಒಳ್ಳೆಯದಾಗಿದೆ.
ಹತ್ತು ದಿನಗಳ ಕಾಲ ಆಚರಿಸುವ ಹಬ್ಬ ಮೊದಲನೇ ದಿನದಿಂದ ಗುದ್ದಲಿ ಹಾಕಿದ ನಂತರ ಪಂಜೆ ಮೂರ್ತಿಗಳಿಗೆ ಪ್ರಾರ್ಥನೆ ಮತ್ತು ಪೂಜೆ ಸಲ್ಲಿಸುತ್ತಾರೆ. ಹಬ್ಬದ ಏಳನೇ ಮತ್ತು ಒಂಬತ್ತನೇ ದಿನದಂದು ಭಕ್ತರ ಸಮೂಹ ಹರಿದು ಬಂದು ಅಲೆದ ಕುಣಿಗೆ ಪ್ರದಕ್ಷಿಣೆ ಹಾಕಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಜನರು ಪ್ರಾರ್ಥನೆಯನ್ನು ಸಲ್ಲಿಸಿ ಬೇಡಿಕೆ ಈಡೇರಿದ ನಂತರ ಹರಕೆಯನ್ನು ತೀರಿಸುತ್ತಾರೆ.
अली फातिमा की निगाहों का तारा, चला रन में जिस दम नबी का दुलारा, था चारों ही जानिब कयामत का साया, जमीन फट गई आसमां थरथराया, हर एक आंख में आ गया गम का पानी, हर एक आंख में आ गया गम का।
ಇನ್ನು ಒಂಬತ್ತನೇ ದಿನದಂದು ಮಧ್ಯರಾತ್ರಿ ಹರಕೆ ಹೊತ್ತವರು ಬೆಂಕಿಯ ಕೆಂಡ ತುಳಿದು ಹರಕೆ ತೀರಿಸುತ್ತಾರೆ.
ಇಲ್ಲಿಯ ಒಂದು ಇದರ ಪವಾಡ ತುಂಬ ಹೆಚ್ಚು ಜನರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲಿಯ ಒಂದು ಪವಾಡ ಏನು ಅಂದರೆ, ಇಲ್ಲಿ ಅಗ್ನಿಯನ್ನು ತುಳಿಯುವುದರ ಮೂಲಕ ಭಕ್ತಾದಿಗಳಿಗೆಲ್ಲ ಒಂದು ನಂಬಿಕೆಯನ್ನು ಹುಟ್ಟಿಸಿದೆ. ಈ ನಂಬಿಕೆಯು ಎಲ್ಲ ಜನರೊಂದಿಗೆ.
ಹತ್ತನೇ ದಿನದಂದು ಸಂಜೆ ಪಂಜೆ ವಿಗ್ರಹಗಳನ್ನು ಮತ್ತು ತಾಬೂತು ಹೊತ್ತು ಹೊರತಂದು ಅಲೆದ ಕುಣಿಗೆ ಪ್ರದಕ್ಷಿಣೆ ಹಾಕಿ ಹರಕೆಯನ್ನು ತೀರಿಸುತ್ತಾರೆ. ಈ ವೇಳೆ ಭಕ್ತರು ಸೂರು ಬೆಲ್ಲ ಮೆಣಸು ತಾಬೂತು ಹೊತ್ತು ತರುವಾಗ ಎಸೆದು ಹರಕೆ ತೀರಿಸುತ್ತಾರೆ. ನಂತರ ಅಲೆದ ಕುಣಿ ಮುಂದೆ ನಿಂತು ಪ್ರಾರ್ಥನೆ ಸಲ್ಲಿಸಿ ಗುಂಡಿಯನ್ನು ಮುಚ್ಚಲಾಗುತ್ತದೆ. ನಂತರ ಪಂಜೆ ವಿಗ್ರಹಗಳನ್ನು ಮತ್ತು ತಾಬೂತು ಹೊತ್ತು ಮೆರವಣಿಗೆ ಮೂಲಕ ಕೆರೆಗೆ ತೆರಳಿ ವಿಗ್ರಹಗಳನ್ನು ಸ್ನಾನ ಮಾಡಿಸುತ್ತಾರೆ.
ಕೇವಲ ಇದು ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಎಲ್ಲ ಧರ್ಮದವರು ಸೇರಿ ಆಚರಿಸುವಂಥ ವಿಶೇಷ ಹಬ್ಬ. ಅದು ಪ್ರತಿ ವರ್ಷಕ್ಕೂ ಕೂಡ ಈ ಮೊಹರಂನ ಸಂಭ್ರಮ ಗ್ರಾಮೀಣ ಪಟ್ಟಣಗಳಿಗಿಂತಲೂ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಸುಂದರವಾಗಿರುತ್ತೆ ಮತ್ತು ಭಾವೈಕ್ಯತೆಯಿಂದ ಕೂಡಿರುತ್ತೆ. ಈ ಹಿನ್ನೆಲೆಯಲ್ಲಿ ಮೊಹರಂ ಒಂದು ಸ ಎಲ್ಲ ಧರ್ಮೀಯರು ಸೇರಿ ಆಚರಿಸುವ ಒಂದು ಸಡಗರ ಸಂಭ್ರಮದ ಹಬ್ಬ.
ಒಟ್ಟಾರೆ ತಾಲೂಕಿನಲ್ಲಿ ಶಾಂತಿ ಮತ್ತು ಸಹನೆಯ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. Give the report, D T V news.